ಬರ್ರಿ ಫ್ರೆಂಡ್ಸ, ನೋಡ್ರಿ ಒಂದ್ ಸ್ವಲ್ಪ ಅನ್ನ ಉಳ್ದೈತಿ. ಏನಂತ ಮುಂಜಾನೆ ಅನ್ನ ಹಾಕಿ ನಮ್ಮ ಅಮ್ಮಗ ಒಗ್ಗರಣೆ ಅಂದ್ರೆ ಇಷ್ಟ ಮಾಡ್ರಿ. ಅದಕ್ಕೆ ಏನಂತಾಳ್ರಿ, ನನಗೆ ಒಗ್ಗರಣೆ ಮಾಡ್ಕೊಡು ಮಮ್ಮಿ ಅನ್ನತ್ತಾಳ್ರಿ. ಅದ್ರ ಸಲಿಗೆ ಉಳ್ಳಾಗಡ್ಡಿ ಅದು ನೋಡ್ರಿ ಎಲ್ಲ ಹೋಳಾಕತ್ತನು. ಈ ಒಗ್ಗರಣೆ ಮಾಡ್ಕೊಡು ಅಂತಾಳ್ರಿ. ಇವತ್ತಂತ್ರು ಆಕಿ ಜಲ್ದಿ ಬಂದಿಲ್ರಿ ಸಾಲಿದಿಂದ, 5:30ಗೆ ಬಂದಾಳ್ರಿ. 5:30 ಬಂದಾಳು. ಎಲ್ಲಿ ಆಟ ಆಡ್ಕೊತ ನಿಂತಿಳಿ ಯಾವಲ್ಲ ಅವ್ರ ಫ್ರೆಂಡ್ಸ್ ಜೋಡಿ.
ಜಗಳ ತಗೋತ ನಿಂತೀನಿ.
ಯಾರ ಜೋಡಿ ಜಗಳ ತೆಗಿತಿದ್ದಿ?
ಪೂಜಾದು.
ಯಾಕ?
ನಂದು ತಿಂಡಿ ಹೆಚ್ಚು, ನಿಂದು ತಿಂಡಿ ಹೆಚ್ಚು.
ಹಾ, ಇಂತ ಇಟ್ಟು ದೊಡ್ಡ ನಡ್ಸಿದ್ರನಲ್ಲಿ. ಎದ್ರ ಸಲಿಗೆ ಅದ?
ಅದ ಸರ್ಗಿ ನಾ ಫೋನ್ ನೋಡಿದ್ ಹೇಳಿನತ್ತ.
ಎದ್ರ ಫೋನ್?
ಅಲ್ಲಿ ಮನ್ ಮಾಡ್ಕೋ ಕೂತಿಳು.
ಹಾ.
ಹೇಳಿನತ್ತ ಸರ್.
ಸರ್ ಕೇಳ್ಯಾರಪ್ಪ?
ಹಾ.
ಮತ್ತ ಆಕೆ ಹೆಂಗ್ ಹೆಸರು ತಗೊಂಡ್ರು? ನಿನಗ ಲಗುಚ್ ಬರ್ಲಾಕ್ ಬರ್ಲಿಲ್ಲ ಮನೆಗೆ?
ಮತ್ ತಡ ಆದ್ರ ಆಗ್ಬೋದು ಒಂದಿಟ್ಟು.
ಏನ್ ಏಟ್ ಆಗ್ಬೋದು? ಬರಾತಂತ್ಲೆ ಹೋಮ್ವರ್ಕ್ ಮಾಡುದು.
ಅದ ಮಮ್ಮಿ, ನೀನು ಒಂದೊಂದ್ ಸಲ ಸಾಲಿ ಹೋಗಿ ರಾತ್ರಿ ಬಂದಿರ್ತಿಲ್ಲ, ಅವಾಗ ನಾ ಬಂದ್ರ?
ನಂದ್ ಅಭ್ಯಾಸ ಇರ್ತೇನ?
ಮತ್ ನೀನ್ ಫೋನ್ ನೋಡಿದಿರ್ತತಿ, ಅವಾಗ ಅಡಿಗೆ ಮಾಡ್ದದು ಇರ್ತತಿ.
ಅಡ್ಗೆ ಮಾಡ್ದಲ್ಲ ನಾ ಬರಾಂತ್ಲೆ.
ಅದ ಎಷ್ಟು, 9:10ಕ್ಕ?
9:10, 9:10ರ ತನಕ ನಿಮ್ಗೆ ಬಿಟ್ಟು ಹೋಗಿದೆ.
ನಾ 10ಕ್ಕ ಬರ್ಲಿ, 9ಕ್ಕರೆ ಬರ್ಲಿ, 8ಕ್ಕರೆ ಬರ್ಲಿ, 6ಕ್ಕ ಬರ್ಲಿ, 7ಕ್ಕ ಬರ್ಲಿ.
ಹಾ.
ಅದ ನೀ ಚಿಂತೆ ಮಾಡ್ಬೇಡ.
ಯಾಕ?
ಮನೆ ಬಂದ್ ಮುಟ್ಟಿರ್ಲಿಲ್ಲ ಸಾಕು.
ಹಾ, ನೋಡ್ರಿ ಹೆಂಗ್ ಮಾತಾಡ್ತಾಳ್ರಿ ಆಕೆ. ಹಿಂಗ್ ಮಾತಾಡ್ತಾ ಮನಿಗ್ ಬಂದ್ರ ಮುಟ್ಟಿರ್ತಾನ ಸಾಕ್ಲ ಅಂದ್ರ ನೀ ಏನ್ ನನ್ ಕೇಳ್ತಿ ಅನ್ನಂಗ ಆಗ್ತದ.
ಬರ್ಮಿ, ಅವ್ನ್ ಸೈಕಲ್ ಕಾಣಿತಂದ್ರ ನಾನು ಬರ್ತೀನಿ.
ನಿನಗ ಅಲ್ಲಿಗೆ ನಿನ್ ಗಾಡಿ ಬಂದ್ ಬಿಡ್ತೈತೆ, ಇಲ್ಲಿ ತನಕ ಬಿಡ್ತದ, ಗುಡಿ ತನಕ ಗಾಡಿ ತಂದ್ ಬಿಡ್ತಿ. ಒಟ್ಟ ಒಂದ್ 15 ನಿಮಿಷ ಮನಿಗ್ ಬರ್ಬೋದು ನೀ.
ಗುಡಿ ತಕ ಇಲ್ಲಿ ಅಲ್ಲಿ ರೋಡ್ ಇದೆ, ಡಾಂಬರ್ ರೋಡ್ ತಕ.
ಹಾ, ಮತ್ತ ಗುಡಿ ಎಲ್ಲ ಅಲ್ಲೇ ಐತ್ಲೆ.
ಮತ್ತ ನಡ್ಕೊಂಡ್ ಬರ್ಬೇಕಾದ್ರೆ ಎಷ್ಟ್ ಕಷ್ಟ ಗೊತ್ತನ?
ನೋಡ್ಕೋತ ಬರ್ಲಾಕ ಕಷ್ಟ ಆಕತಿ. ನಿನಗೂ ಒಂದ್ ಸೈಕಲ್ ಕೊಡೋಂಗಪ್ಪ. ನೀನ್ ಸೈಕಲ್ ಗಾಡಿನ ಬಂದ್ ನೋಡು, ಸೈಕಲ್ ಮೇಲೆ ತುಳ್ಕೋತ ಹೋಗ್ಯತ್ ನೀನ್ ಸಾಲಿಗೆ. ಹೋಗ್ಯತ್. ಅಲ್ಲಿ ಗಾಡಿ
ಬಂದ ಜಗಳ ತಕೊಂಡ್ಬಿಟ್ಟ.
ಜಗಳ ಮಾರ್ಕ್
ಈಗ ನಿನ್ ಸಲುವಾಗಿ ಕೂತ್ರ ನನ್ ಹೋಮ್ವರ್ಕ್ ಮುಗಿಯಲ್ಲ.
ಹಾ, ಹೋಮ್ವರ್ಕ್ ಮತ್ತ ಆಟ ನೆನಪಿಲ್ಲ ನಿನಗೆ ಹೋಮ್ವರ್ಕ್? ಜಲ್ದಿ ಹೋಗ್ಬೇಕು, ನಾ ಹೋಮ್ವರ್ಕ್ ಮಾಡ್ಬೇಕು ಮನಿಗ್ ಹೋಗಿ ಅನ್ನೋದು ಐತಿಲ್ಲ? ಮುಂಜಾನೆ ಹೇಳ್ತಾವು, ಎರಡ್ ಒಟ್ಟ ಜಳಕ ಮಾಡ್ರಿಪೆ. ಅದನ್ನ ನಾಳೆ ಕಟಿಂಗ್ ಮಾಡ್ಕೊಂಡ್ ಬರ್ಬೇಕು ಹೋಗಿ ಕಿಶನ್.
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ, ಕಟಿಂಗ್
ನಾನ್ ಕೂದಲ ಯಾರಿಗೂ ಕೊಡುದಿಲ್ಲ, ಯಾರಿಗೂ ಕಟ್ ಮಾಡ್ಸಾಕು ಕೊಡುದಿಲ್ಲ.
ನೀ ಕೂದ್ಲ?
ನಾ ಕೊಡಲ್ಲ ಮಮ್ಮಿ. ಕೂದಲ ಅಂದ್ರ ಪ್ರಾಣ ನಂದು.
ಏನ್ ಪ್ರಾಣ? ಬೇಡ, ಕೂದ್ಲ ಅವು ಸುಮ್ಮ ಸಣ್ಣ ಇಲ್ಲ, ನಿನ್ಕೆ ದೊಡ್ಡ ಕೂದ್ಲ ಬಿಟ್ಟಿಲ್ಲ, ಕೂದ್ಲ ಬಿಟ್ಟ.
ಆಯ್ತ್ ಬಾ, ನೋಡ್ದೇನ ಒಂದಿಟ್ ನಿನ್ನೆ?
ಎಲ್ಲಿ?
ನೀನ್ ಸಾಯಿ ಹೋದಾಗ ಒಂದ್ ಹುಡುಗಿ ಇಟ್ಟ ಐತೆ.
ಯಾಕ?
ಇಟ್ಟ ಐತೆ, ಕೂದಲು ಕುಂಡಿ ತಕ್ಕ ಅದಾವ.
ಅವ್ರ ಮಮ್ಮಿ ಮನ್ಯಾಗ ಅವ್ರ ಬಾಳ ಮಂದಿ ಇರ್ಬೇಕು ಅವ್ರ ಮನ್ಯಾಗ.
ಬಾಳ್ ಮಂದಿ ಇದ್ರ ಕೂದ್ಲ ಕಟ್ ಮಾಡೋದಕ್ ಸಂಬಂಧ ಐತೇನ್ ಮೇ?
ಮತ್ತ ತಲಿ ಇಕ್ತಾರ ಹೂ.
ಹಾ, ಇಕ್ತಾರಂದ್ರ ನಮ್ಮ ಮನ್ಯಾಗ ಐದ್ ಮಂದಿ ಇದಾರ, ಹಿಕ್ಕಾಕ ಏನಾದ್ರು?
ಯಾರ್ಯಾರ್ದಾರ?
ಯಾವಾಗ ಪಪ್ಪ ದಾದಾ ಚಿನ್ನುದ ಮತ್ ನೀ ನಾ ಚಿನ್ನುದ ಅಷ್ಟೇ ಅದ ನಾಲ್ಕು ಮಂದಿ ಇದೀವಿ.
ನಾಲ್ಕು ಮಂದಿ ಇದೀವಿ. ಗೋನ ಸಾಂದ್ ಆಕತಿ ಸಣ್ಣ ಹುಡುಗರಿಗೆ ಬಿಟ್ರ ಏಳನೇತೆ ಕೂದ್ಲ ಬಿಡ್ಬೇಕು.
ನಾ ಒಟ್ಟ ಬಿಡಮ್ಮಿ.
ಯಾವ ಹುಡುಗಿಯಾರ ಎಷ್ಟ್ ಹುಡುಗಿ
ದಟ್ಟಿದಾರ ಅಟ್ಟ ಸಾಂದ್ ಆಕಸೆ. ಕೂದಲು ಒಂದೇ ಕಡೆ ಈಚೆ ಕಡೆ ಇದ್ದು ಅಂದ್ರ ಅವ ಸಾಂದ್ ಆಗಲ್ಲ.
ನೀ ಏನ್ ಕೂದ್ಲ ಇದು ಮಾಡಂಗಿಲ್ಲ.
ಹ್ಮ್.
ಅಲ್ಲ ಅಂಕು ನೀನು ಅರೇಕದ ಇಲ್ಲ?
ಅದ್ನ ಕೂದಲು ನನ್ನಟ ಅದಾವ.
ಅಂಕುನು ನಾ ನೋಡು ಎಷ್ಟು ಸುಳ್ಳು ಹೇಳ್ತಾಳ. ನಾ ಗಪ್ ನೀ ನಾ ಆಕಿ ಜರ್ ಕಟ್ ತಿರ್ಲಿಕ್ಕಂದ್ರ ನೀ ಕಟಿಂಗ್ ಮಾಡ್ಕೋತಿಲ್ಲ?
ಇಲ್ಲ.
ನೀನ ಅಲ್ಲ ನನ್ನ
ಜರ್
ಚೈತ್ರ ಯಾಕಿನು ಈಗ ಬಿಟ್ಟ ಚೈತ್ರಕ್ಕ.
ನನ್ ಕೂದಲಾವ ನನ್ ಇಷ್ಟ.
ಏನ್ ನಿನ್ ಇಷ್ಟ? ನಾ ಹೇಳ್ರಿ, ನಾ ಹೇಳಂಗ್ ಕೇಳೋದ.
ನಾ ಹೇಳ್ದಂಗ ಕೇಳ ಮಮ್ಮಿ, ನಾ ಕೂದಲ್ ಬಾ ಬಿಡತನ.
ಯಾಕ?
ಬಿಡ್ತನ.
ಬಿಡಿಸ್ಕೊಡಂಗಿಲ್ಲ.
ಬಿಡ್ತನ.
ಬಿಡಿಸ್ಕೊಡ ಅಂತ ನಾ ಹೇಳತ್ತ.
ಬಿಡ್ತನ.
ಬಂದಾಳ ಈಕಿ, ಬಂದಾಳ ಈಗ.
ಹಾ, ಬಂದಾತ.
ಏನ್ ಬಂದಾಳ? ಮಮ್ಮಿ ಮಾತ್ ಕೇಳೋದ್ ಬಿಟ್ಕೋಸಿಂದ.
ಅದ ಎಷ್ಟೇ ಕೂದಲ ಬಿಟ್ರು ಹೊಸ ಆಗಲ್ಲ ನಮ್ಗ ಅದ.
ಯಾವ್ದ ಹಸ ಯಾಕತಿ? ಆ ಮಾನ್ಯ ಕಟ್ ಮಾಡ್ಕೊಂಡ್ ಬಂದಿದ್ದೆ, ಯಾವಾಗ ಹಸ ಆಗೈತ?
ಹಾ.
ಯಾವಾಗ?
ಅವಾಗ ಪಪ್ಪ ಬರೇ ಇಟ್ಟಿದ್ದಿಲ್ಲ, ಇಟ್ಟಿದ್ರದಾಗ ಇಷ್ಟ ತಕೊಂಡ್ ಬಂದಿರು. ಅವಾಗ ಅಷ್ಟಿದ್ದು.
ಎಷ್ಟಿದ್ದು?
ಇಷ್ಟ.
ಚೈತ್ರ ಅಕ್ಕನ ಯಾಕೆ ಎಷ್ಟನೇ ಈಗ? ಏಳನೇ ಇಲ್ಲ?
ಅವ್ರದ್ದೇನ್ ಹೇಳ್ಬೇಡ ಮಮ್ಮಿ.
ಹಾ?
ಅದ್ ನನ್ ಕಲ್ಚರ್.
ನಿಂದ ಕೇಳಿದ ನೀ ಹೇಳ, ನಾ ಕೇಳ್ಬೇಕ?
ಈಗ ನಾ ಅದ್ ನಂದಿಲ್ಲ ಮಮ್ಮಿ.
ಹಾ?
ಸುಮ್ನ ಕೇಳ ಜಗಳ ತಕೋಬೇಡ ನೀ.
ಈಗ ನೀ ಹೇಳ ನಾ ಕೇಳ, ನಾ ಹೇಳ ನೀ ಕೇಳ್ತ ಹೇಳ ನನಗೆ.
ಅದ್ನ್ಯಾಕೀಗ ನಾ ನಿನ್ಗೆ ಏನಂದನ?
ಅದ್ನ್ಯಾಕ ನಿನ್ಗೆ ಅಂದ್ರ ನನಗೆ ಕೂದ್ಲ ಅಂತೂ ಬಿಡ್ಬೇಡ.
ಹೋಮ್ವರ್ಕ್ ಮಾಡ್ಸಕ್ರೆ ಬಿಡ ಒಂದ್ ನಿಮಿಷ.
ಕೂದ್ಲ ಬಿಡ್ಬೇಡ, ಅವನ ಕೂದ್ಲ ಕಟ್ ಹೊಡ್ತೀನಿ.
ಬ್ಯಾಡ ಬ್ಯಾಡ, ನನ್ ಕೂದಲ ನನ್ ಇಷ್ಟ, ನಾ ಬಿಡಾಕ ಏನ್ ಮಾಡ್ತಿ?
ಹಿಂಗ? ನಾಳೆ ನಾನು ಗಪ್ನಿ ಅಂತ ಮುಂಜಾನೆ ಹೇಳಂಗಿಲ್ಲ, ನಾನು ಇಷ್ಟ, ನಾನು ಮನ್ಕೊಂಡ್ ಬಿಡ್ತಾನ. ನಾ ಸಾಲಿಗೆ ಟಿಫನ್ ಹೆಂಗ್ ಮಾಡ್ಕೊಂಡ್ ಆಕಿ ಹೋಗ್.
ನಾ ಮಾಡಕ್ ಬರಲ್ಲ.
ಮಾಡ್ಲ.
ಮಾಡ್ಲಾ ಕೂತ್ರು.
ನಾನ್ ಮುಂಜಾನೆ ಏನು ಮಾಡಂಗಿಲ್ಲ ನಾ. ಹಾ, ಆರಾಮ್ ಬರ್ತಾಳ ನೋಡ.
ಈಗ ಆರಾಮಿಲ್ಲ ಕೂತೀವಿ, ಈಗ ಆಗಲ್ಲ ನಿನಗ.
ಏನಾಗಂಗಿಲ್ಲ ನನಗೀಗ.
ಅವಾಗ ಮನಿ ಪಾಪ ಊರಾಗ ಬಂದಾಗ ಚೀರಾಡತ್ತಿದ್ದೆ ನಂಗೆ ಹಸುಗ್ಯಾವ ಹಸುಗ್ಯಾತ.
ಹಾ, ಯಾರ್ ನಿನಗ ಅನ್ನತ್ತೀನಿ ನಮ್ಮ ಮಮ್ಮಿ ನನಗೆ ಹಸುವಾಗಿ ಅವು ಅಡಿಗೆ ಮಾಡ್ಕೊಡ್ತೀನಿ.
ಅವಾಗ ಅವ್ ಪಪ್ಪ ಬಂದ್ ಹೇಳಿ ಚೀರಾಡತ್ತಿ, ಅವಾಗ ಹಸು ಆಗಿತ್ತಲ್ಲ.
ಎದಕ್ಕೆ?
ಈಗ ನಿಂದ ಕೈ ಟೈಮ್ ಎಷ್ಟೊತ್ತು ಗೊತ್ತ ನಂಗ? 5-6 ನಿಮಿಷ ಹೋತು.
5-6 ನಿಮಿಷ ಹೊತ್ತು.
ನಾಳೆ ಅದು ಹೋಮ್ವರ್ಕ್ ಮಾಡ್ಲಿ ಯಾಕಂತಂದ್ರ ನಿಂದ ಹೊತ್ತು ನಾ.
ಏನ್ ಹೇಳ್ತಿ? ನಾಳೆ ಟಿಫನ್ ಮಾಡಂಗಿಲ್ಲ, ಕೂದಲ ತೆಗದ್ರ ಅಡಿಗೆ
ಪಪ್ಪ ಬಿಡ ಅಂದಾರ, ನಾ ಪಪ್ಪ ಮಾತ್ ಕೇಳ್ತನ.
ಯಾವಾಗ ಬೀಳಂದಾರು?
ರಗಡ ಸಲ ಅಂದಾರ.
ನನಗ ಇಷ್ಟ ಇಲ್ಲ.
ಅದ ಫೋನ್ ತೆಗ್ದಕ್ ನಿನ್ ನೀ ಮಮ್ಮಿ.
ಏನಂತ?
ಏನತ್ತ?
ಏನ್?
ಕೇಳಂಗಿಲ್ಲ, ಆಕಿ ಹೇಳ್ದಂಗ ಕೇಳ್ಬೇಕಾಗಿತ್ತು ಮನ್ಯಾಗ. ನೀನ ಹೇಳಿನ ದಿನ ನೀ ಹೆಂಗ್ ಹೇಳ್ತಿಲ್ಲ, ನಾನು ಹಂಗ ಕೇಳ್ತೀನಿ.
ಹಾ, ಈ ನೀನೇ.
ಹಾ, ಅದೇ ನೀ ಹೇಳ್ದಂಗ ಕೇಳ್ತಾನೆ. ನೀನ ನನ್ನ ಮಮ್ಮಿನ.
ನಾ ಕುದ್ಲಿದ್ರ ಅಷ್ಟ ಚಂದ ಕಾಣ್ತಂತ.
ಯಾರು ಹೇಳ್ರು?
ಎಲ್ಲಾರು ಹೇಳ್ತಾರ.
ನಾ
ನಾ ಜುನ್ವಾಲಿ ಇವ ಸಾಲಿ ಹೋಗಿ ನೀ ಜುಟ್ಲ ಹಾಕೊಂಡ ಎಲ್ಲಾರು ಅನ್ನತ್ತಿರ.
ಏನಂತ?
ನಮ್ ಕ್ಲಾಸ್ನವ್ರ.
ಚಂದ ಇರತ್ತ?
ಹಾ, ಚಂದ ಆಗೈತಿ ಅಂತ ಹಿಂಗ ಹಾಕೊಂಡ್ ಬಂದ್ರೆ ಇದನ್ನ ಎಷ್ಟ್ ಚಂದ ಕಾಣ್ತಾತ.
ನನಗೇನ್ ಕಾಣೇ ಇಲ್ಲ ಮುಂಜಾನೆ.
ನಿನಗ್ ಕಾಣಿಕ ನಿನಗ ಅದ ಇಷ್ಟ.
ಆ?
ಉಬ್ಬಿಸ್ಕೊಂಡ್ರೆ ಬಾಳ ಚಂದ ಆಗತೈತಿ ಗೊತ್ತಾ?
ಮತ್ತ ಅದ ಚಂದ.
ಹಾ, ಅದ ಚಂದ. ಕೂದ್ಲ ಬಿಡಂತೆ. ಹಾ, ಇದನ್ನ ನಾಯಿ ಬಗುತ್ತಾವಲ್ಲ, ಏನ್ರಿ ಬತ್ತಂದ್ರ ಒಂದ್. ನಿಂದು ಬಾಯ್.
ನನಗೇನು ಇಷ್ಟ ಇಲ್ಲ ನೋಡ.
ನನ್ ಸಿಟ್ಟು ಬರ್ಸ್ಬೇಡ ಮಮ್ಮಿ.
ಸಿಟ್ಟು ಬರ್ಲತ್ ಮಾತಾಡತ್ತ ನಾನು.
ಸಿಟ್ಟು ಬರ್ಸ್ಬೇಡ.
ಬರ್ಲಿ.
BP ಹೇಳ್ತಂದ್ರ ನಾ ಏನ್ ಮಾಡ್ತೀನಿ ನಂಗ ಗೊತ್ತಿಲ್ಲ ಮತ್ತ.
BP ಐತೆ, ಶುಗರ್ BP ಅದ ನಾವು.
ಹಿಂದು ನೋಡಲ್ಲ, ಮುಂದೆ ನೋಡಲ್ಲ.
ನೋಡ್ಲಕ್ ಬರಂಗಿಲ್ಲ ಮತ್.
ಏನ್ ತಿರುಗಿ ನೋಡಕ್ ಬರಲ್ಲ ನಾನು?
ನೋಡು ನೋಡು, ನಾನು ನೋಡ್ ನಾ ಕಡೆ ಬರಕ್ ಕೂತ.
ಏನ್ ಯಾಕ ನೋಡ್ಲಿ?
ನೀನ ಅಲ್ಲೇ ಹಿಂದೆ ನೋಡಂಗಿಲ್ಲ, ಮುಂದೆ ನೋಡಂಗಿಲ್ಲ ಅಂತ ಹೇಳಿ.
ಅದ ಹಿಂದೆ ನೋಡಲ್ಲ, ಮುಂದೆ ನೋಡಲ್ಲ.
ನೀ ನನ್ ಮಾತ್ ಕೇಳಿಲ್ಲ ಅಂದ್ರ ನಾಳೆ ಏನೈತ್ಲೆ ಮಾಮ ಫೋನ್ ಹಚ್ತನು, ಮಾಮ ಒಯ್ ಬಾ ಅಂತ ಹೇಳ್ತನು, ನಾಳೆ ಹೋಗಿ ಬಿಡ್ತನ.
ನಾ ಕೂದ್ಲ ಬಿಡ್ತಾನ, ನನ್ನ ಮರ್ಜಿ. ನೀ ಏನ್ ಕೇಳಬೇಡ ಮಮ್ಮಿ.
ನಾನ್ ನಾಳೆ ಹೋಗನ, ನಿನ್ ಕೇಳಂಗಿಲ್ಲ, ನಾಳೆ ಹೋಗನ.
ಹೋ ಹೋಗು.
ಹೋಗನ.
ಚಿಂತಿಲ್ಲ ನನಗೇನ.
ನೀವೇ ಚಿಂತಿಲ್ಲ.
ಹಾ.
ಹೋಗನ ನೋಡಕ್ಕೆ.
ಚಿಂತೆ ನನ್ನ ಬರುದೇ ಇಲ್ಲ.
ಹೋಗು ನಡಿಯೋಣ.
ಅವ್ನ್ ಕರ್ಕೊಂಡ್ ಹೋಗುದಿಲ್ಲ.
ಯಾಕ? ಅವ ಬರ್ತನ ಕೇಳೋಣ.
ಇಲ್ಲ.
ಪಿಲ್ಲು, ನೀ ಬರ್ತೇನ ನನ್ ಜೋಡಿ? ಬರ್ತಾನ, ನೀ ಏನ್ ಕೇಳ್ತಿ ಅವನ?
ಅವ್ ಬರುದಿಲ್ಲ. ನೀ ಒಬ್ಬೇಕನ ಹೋಗ್ತಾನ ಅಂದಿಲ್ಲ, ನಿನ್ನ ತ್ರಾಸ ಆಗೈತಿಲ್ಲ, ಅದ ಅವಂಗೇನ್ ತ್ರಾಸ ಆಗೈತಿ?
ಅವ ಬರ್ತಾನ ಅಂತಲ್ಲ, ಮಮ್ಮಿ ಬಿಟ್ಟಾಗ ಇರಂಗಿಲ್ಲ, ನಿನ್ಗತ್ತಿದಾನ ಅವ ಮಮ್ಮಿ ಬಿಟ್ಟು ಇರಂಗಿಲ್ಲ.
ಯಾಕೋ ಹೆಚ್ಚಾಗತ್ತೈತಿ ಮಮ್ಮಿ BP.
ಹಾ?
BP ಹೆಚ್ಚಾಗತ್ತೈತಿ.
ಉಪ್ಪು ಕೊಡ್ಲೇನ?
ಹಾ?
ಉಪ್ಪು ಕೊಡ್ಲಿ?
ಉಪ್ಪು ಕೊಟ್ರೆ ತೀರಾ BP ಹೆಚ್ಚಾಗತ್ತೆ.
ಅರ್ಧ ಉಪ್ಪು ಕೊಡ್ಲಿ ಅಂತ ಕೇಳತನ.
ಅದ ಉಪ್ಪು ಕೊಟ್ರೆ ತೀರಾ BP ಹೆಚ್ಚಾಗತ್ತೆ.
ಆಗ್ಲತ್ತ ಕೊಡುದ.
ಅದ ನನ್ನ ಇಷ್ಟ, ನಾ ಏನ್ ಬೇಕಾದ್ರೆ ಮಾಡ್ತೀನಿ.
ಆತ, ನಾನು ನಾನು ಇಷ್ಟ ಮಾಡ್ತೀನಿ, ನಾಳೆ ನಾಳೆ ಸುಟ್ಟು ಚಾಲ ಮಾಡ್ತೀನಿ ನಾನು ಇಷ್ಟ.
ಕರೇನ ಮತ್ ಈ ಮಾತ?
ಕರೇನ.
ಹ್ಮ್.
ನೋಡಕ್ಕೆ.
ಕರೇನ.
ಕರೇನ.
ನಾನು ಜುಟ್ಲ ಹಂಗ ಹಾಕೊಂಡ್ರ ಎಷ್ಟ ಚಂದ ಆಗೈತೆ ಅಂತಾರ. ಈಗ ನಿಂಗೊಂದ್ ಮಾತು ಹೇಳ್ತೀನಿ ಕೇಮಿ, ಅದ ನಾ ಹಿಕ್ಕೊಂಡಿದ ನನಗ್ ಚಂದ ಅನ್ಸಲ್ಲ, ನಿಮ್ಗೂ ಚಂದ ಅನ್ಸಲ್ಲ, ಹೊರಗಿನವ್ರು ಚಂದ ಅನಸ್ತೈತಿ. ಅದ ಇದೊಂದ್ ನೆನಪಿಟ್ಕೋ.
ನೀ ನನ್ನ ಜೋಡಿ ಮಾತಾಡ್ಬೇಡ ಈಗ ಅಷ್ಟ.
ಮಾತಾಡಲ್ಲ. ಅದ ನೀನ ರಾತ್ರಿ ಬೇಕಾದ್ರೆ ಮಾತಾಡ್ತಿ, ನೆನಪಿಟ್ಕೋ.
ಮಾತಾಡೋದಿಲ್ಲ.
ಮಾತಾಡ್ತಿ, ಒಟ್ಟು ಮಾತಾಡ್ಸ್ಲಿಕ್ಕಂದ್ರ ನನ್ನ ಹೆಸರು ಅಮೃತ ಅಲ್ಲ.
ನಿನ್ ಹೆಸರು ಅಮೃತ ಐತ್ಲೆ.
ಅದ ಅಮೃತ ಅಲ್ಲ.
ಅಲ್ಲ ಹೆಂಗ?
ನೀ ನನ್ ಜೊತೆ ಮಾತಾಡ್ಸಿಕಂದ್ರ ನನ್ನ ಹೆಸರು ಅಮೃತ ಅಲ್ಲ.
ನಾ ಚೇಂಜ್ ಮಾಡು ಬಿಡು.
ಮಮ್ಮಿ, ತುಂಬಾ ಸಿಟ್ಟು ಬರ್ಸ್ಬೇಡ.
ನನ್ ಜೋಡಿ ನೀ ಮಾತಾಡ್ಬೇಡ ಅಷ್ಟ.
ಇನ್ನ ಹೋಮ್ವರ್ಕ್ ಮಾಡ್ತಾನ.
ನೀ ಹೋಮ್ವರ್ಕ್ ಮಾಡು, ನೀ ಏನ್ರ ಮಾಡು, ನೀನ್ ನನ್ ಜೋಡಿ ಮಾತಾಡ.
ಮಮ್ಮಿ.
ಅದಕ್ಕೂ ನಾ ಒಂದಿಟ್ಟು ನಾನೇ ಬೆಕ್ಕನೆ ಪಾನು. ಪಪ್ಪ, ನೀವು ವಿಡಿಯೋ ಮಾಡಬೇಡ, ಕಟ್ ಮಾಡಿ ಮಾಡಿ.
ಮಾಡ್ತಾನ.
ಯಾಕೆ ಮಾತಾಡ್ದೆ ನಂಗೆ?
ಯಾಕೆ ಮಾತಾಡಿ?
ಹಾ, ನಾ ಹೋಗ್ಕನ ಬಿಲ್ಲದ ಅಂತ ಕರ್ಕೊಂಡ್ ನೀನು ಹೋಗತ್ ಹೇಳಿದಿ.
ಹೋಗ್ಬೇಡ. ಹೋಗ್ಬೇಡ.
ಹೋಗಂದಿದ್ ನೀನ.
ಎಲ್ ಬಿಟ್ಟಿರ್ತ ನಂದನುವ?
ಇದ ಈಗ ಅಂದಿಲ್ಲ.
ಅದ ಎಲ್ ಬಿಟ್ಟಿರ್ತಾರ ನಂದನ?
ನೀನ ಅಂದಿಲ್ಲ ಬಿಟ್ಟು.
ಅದ ಎಲ್ ಬಿಟ್ಟಿರ್ತ ನಂದನ?
ನೀನ ಅಂದಿಲ್ಲ ನನಗೆ.
ಎಲ್ ಬಿಟ್ಟಿರ್ತ ನಂದನ್ನ? ಈ ಕಡೆ ಮಾರಿ ಮಾಡಿ ಎಲ್ ಬಿಟ್ಟಿರ್ತ ನಂದನ್ನ?
ಮಮ್ಮಿ, ನಿನ್ನ ನಾ ಬಿಟ್ಟಿರ್ತೀನಿ, ನೀವು ಹೋಗಂದಿದಿ. ನಾನು ಪಿಲು ಅಂದಾಳಿಲ್ಲ ಆಕೆ ನೋಡ.
ಹಂಗೆ ನಾ ಒಳಗ್ ಕೂತಾನು.
ಮತ್ ಕೇಳ್ಸಂಗಿಲ್ಲ ಅವಂಗ.
ಹಂಗೆ ಕೇಳ.
ನೋಡ್ರಿ, ಒಗ್ಗರಣೆ ಅನ್ನ ತಯಾರಾಗೈತಿ. ನಮ್ಮ ಅಮ್ಮನಿಗೋಸ್ಕರ ಮಾಡೀನಿ. ನಮ್ಮ ಅಮ್ಮ ಅಂತೂ ನನ್ನ ಜೋಡಿ ಜಗಳ ತೆಗ್ದಾಳ್ರಿ. ನನಗ ಊರಿಗೆ ಹೋಗಂದಾಳ್ರಿ. ಊರಿಗೆ ಹೋಗತ್ತಂದ್ ಕಿಶಿಂದ ಹಿಂದಾಡೆ ಹೋಗ್ಬೇಡ ಮಮ್ಮಿ ಅಂತ ಹೇಳತ್ತಾಳ್ರಿ ಮತ್ತ.
ಸಾಕ.
ಈಗ ಆಕಿ ಏನ್ ಬೇಡ್ತಾ ಆಕಿಗೋಸ್ಕರ ಎಲ್ಲಾ ಮಾಡ್ತಾರ. ಮತ್ ಮಮ್ಮಿ ಬ್ಯಾಡತ್ರಿ ಆಕಿ. ಬ್ಯಾಡಲ್ಲ ಅಮ್ಮ ಮಮ್ಮಿ ನಿನಗ? ಹಾ, ಬೇಕು ಬೇಡ?
ಬೇಡ.
ಹಾ, ಬೇಕು. ಸಿಹಿ ಐತನ? ಆರಿಸ್ರತ್ತಿಲ್ಲ ಸುಡು ಸುಡು ಬಾಯ್. ಅಮ್ಮ ರುಚಿ ಹೇಗೈತಿ ಅಂತ ಹೇಳ್ತಾಳ ನೋಡ್ರಿ, ಹೇಳಮ್ಮ.
ಮತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.